ಡಾಕ್ಟರ್ ರಾಜ್ಕುಮಾರ್ ಅವರ ರಾಜ್ ಉತ್ಸವ ನಾನೇ ರಾಜ್ಕುಮಾರ ಚಿತ್ರ ಸಂಚಿಕೆಗೆ ಎಲ್ರಿಗೂ ಸ್ವಾಗತ. ಮತ್ತೊಮ್ಮೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಒಂದು ವಿಡಿಯೋನ ನೋಡಿ ಆಶೀರ್ವದಿಸ್ತಾ ಇದ್ದೀರಾ, ಹಾರೈಸ್ತಾ ಇದ್ದೀರಾ. ನಿಮಗೆಲ್ರಿಗೂ ಚಿರಋಣಿ. ನಾನಿವತ್ತೇನಪ್ಪ ಅಂತಂದರೆ, ಡಾಕ್ಟರ್ ರಾಜ್ಕುಮಾರ್ ಅವರು ನಡೆಸಿರುವಂತಹ 33ನೇ ಚಿತ್ರ, ಅವರು ನಾಯಕ ನಟರಾಗಿ ನಡೆಸಿರುವಂತಹ 33ನೇ ಚಿತ್ರ ಆದಂತಹ ತೇಜಸ್ವಿನಿ 1962ರಲ್ಲಿ ರಿಲೀಸ್ ಆಗುತ್ತೆ. ಈ ಚಿತ್ರದ ಬಗ್ಗೆ ಇವತ್ತು ಮಾಹಿತಿನ ನಿಮ್ಮೆಲ್ಲರಿಗೂ ಒಂದು ಸ್ವಾರಸ್ಯಕರ ಘಟನೆಗಳನ್ನು ಹಂಚ್ಕೊತೀನಿ. ಮೊದಲನೇದಾಗಿ ಸ್ನೇಹಿತರೆ, ಇದರ ತಾಂತ್ರಿಕ ವರ್ಗ. ಈ ಚಿತ್ರದ ಒಂದು ನಿರ್ದೇಶನವನ್ನು ಎಚ್‌ಎಲ್‌ಎನ್ ಸಿಂಹ ಅವರು ನಿರ್ವಹಿಸಿದ್ದಾರೆ. ಹಾಗೆ ಈ ಚಿತ್ರದ ಒಂದು ನಿರ್ಮಾಣದ ಜವಾಬ್ದಾರಿಯನ್ನು ನಟಿಯಾದಂತಹ ಪಂಡರಿಬಾಯಿ ಅವರೇ ನಿರ್ವಹಿಸಿದ್ದಾರೆ, ವಹಿಸ್ಕೊಂಡಿದ್ದಾರೆ. ಹಾಗೆಯೇ ಛಾಯಾಗ್ರಹಣ ಬಂದು ಬಿ ದೊರೈರಾಜು. ಈ ಚಿತ್ರದ ಹಾಡುಗಳನ್ನ, ಸಾಹಿತ್ಯ ಮತ್ತು ಹಾಡುಗಳನ್ನ ಕೆ.ಆರ್. ಸೀತಾರಾಮ್ ಶಾಸ್ತ್ರಿ ಅನ್ನೋರು ರಚಿಸಿದ್ದಾರೆ. ಈ ಚಿತ್ರದ ಸಂಗೀತ ಬಂದು ಎಂ ವೆಂಕಟರಾಜು ಅನ್ನೋರು ನೀಡಿದ್ದಾರೆ. ಹಾಗೆ ತಾರಾಗಣಕ್ಕೆ ಬರೋದಾದರೆ, ಈ ತಾರಾ ಬಳಗದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ನಾಯಕರಾಗಿ ನಟಿಸ್ತಾರೆ. ಹಾಗೆ ಪಂಡರಿಬಾಯಿ ಅವರು ನಾಯಕಿಯಾಗಿ, ರಾಜಾಶಂಕರ್ ಅವರು ಒಂದು ಪಾತ್ರದಲ್ಲಿ, ಹಾಗೆ ಉಳಿದ ತಾರಾ ಬಳಗದಲ್ಲಿ ನರಸಿಂಹರಾಜು, ಅಶ್ವತ್ತು, ಮಾಧವಾನಿ ಲಕ್ಷ್ಮೀದೇವಿ, ರಾಜಶ್ರೀ, ಚಿಂದೋಡಿ ಲೀಲಾ, ಎನ್.ಎಂ. ಲಕ್ಷ್ಮೀದೇವಿ, ರಮಾದೇವಿ, ಡಿಕ್ಕಿ ಮಾಧವರಾವ್ ಮುಂತಾದವರು ನಟಿಸಿದ್ದಾರೆ. ಈ ಚಿತ್ರದ ಒಂದು ಸ್ಟೋರಿ ಹೇಳಬೇಕು ಅಂತಂದರೆ, ಒಂದು ಅಣ್ಣ ತಮ್ಮಂದರ ರಾಜರ ಮನೆತನದ ಒಂದು ಸ್ಟೋರಿ. ಅದರಲ್ಲಿ ಪಂಡರಿಬಾಯಿ ಅವರದ್ದು ಒಂದು ಮುಖ್ಯ ಪಾತ್ರ ವಹಿಸುತ್ತೆ. ಪಾತ್ರ ಒಂದು ನಾಗದೇವರ ಆರಾಧನೆಯ ಕುರಿತಾದ ಒಂದು ಪ್ರಧಾನ ಕಥೆಗಳ ಚಿತ್ರ ಸ್ನೇಹಿತರೆ. ಹಾಗೆ ಈ ಚಿತ್ರದ ಗೀತೆಗಳನ್ನ ಬಂದು ಪಿ ಸುಶೀಲ್ ಅವರು, ಎಸ್ ಜಾನಕಿ, ಹಾಗೆ ನಾಗೇಶ್ವರರಾವು, ಪಿ ಶ್ರೀನಿವಾಸ್ ಮುಂತಾದವರು ಹಾಡಿದ್ದಾರೆ. ಹಾಗೆ ಈ ಚಿತ್ರದ ಒಂದು ಸ್ವಾರಸ್ಯ ಏನಪ್ಪ ಅಂತಂದರೆ, ಎಚ್‌ಎಲ್‌ಎನ್ ಸಿಂಹ ಅವರು ಮೂರನೇ ಚಿತ್ರ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯದ ಚಿತ್ರಕ್ಕೆ ನಿರ್ದೇಶನ ಮಾಡಿರೋದು. ಅವರ ಮೊದಲ ಚಿತ್ರ ಬಂದು ಬೇಡರ ಕಣ್ಣಪ್ಪ. ಆ ಚಿತ್ರಕ್ಕೆ ಅವರು ರಾಜ್ಕುಮಾರ್ ಅವರು ನಿರ್ದೇಶನ ಮಾಡಿರ್ತಾರೆ. ಇದು ಮೂರನೇ ಹಾಗೂ ಕೊನೆಯ ಚಿತ್ರ ಅನ್ನೋದೊಂದು ವಿಶೇಷ ಸ್ನೇಹಿತರೆ. ಈ ಚಿತ್ರದ ಕತೆ ಬಂದು ಗೋವಿಂದರಾಜ ದೇಸಾಯಿ ಅನ್ನೋ ಕಾದಂಬರಿಕಾರರ ಹೊಲತಿ ಕೋಟೆ ಅನ್ನೋ ಒಂದು ಸಣ್ಣ ಎಳೆಯನ್ನು ಇಟ್ಕೊಂಡು ಈ ಚಿತ್ರನ ಮಾಡಿದ್ದಾರೆ. ಹೀಗೆ ನನ್ನ ಒಂದು ವಿಡಿಯೋಗಳನ್ನ ನೋಡ್ತಾ ಇರಿ, ಆಶೀರ್ವದಿಸಿ, ಹರಸಿ. ಮುಂದಿನ ಸಂಚಿಕೆಗಳಲ್ಲಿ ಒಳ್ಳೊಳ್ಳೆ ವಿಷಯಗಳನ್ನ ತೆಗೆದುಕೊಂಡು ಬರ್ತೀನಿ, ಸ್ವಾರಸ್ಯಕರ ಘಟನೆಗಳನ್ನ ನಿಮ್ಮೊಂದಿಗೆ ಹಂಚ್ಕೊತೀನಿ. ದಯವಿಟ್ಟು ಎಲ್ಲರೂ ನೋಡಿ ಆಶೀರ್ವದಿಸಿ. ಧನ್ಯವಾದಗಳು.